ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಬನ್ನಿ ಹಾಗಾದ್ರೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಮೆಣಸಿನಕಾಯಿ ರಿಟರ್ನ್ ತೊಗೊಂಡ್ಬರ್ತಾ ಇದ್ದೀವಿ. ಹೇಗೆ ಮೆಣಸಿನಕಾಯಿ ರಿಟರ್ನ್ ನಾವು ಇಲ್ಲಿ ಒಂದು ವಿಚಾರನ ಇಡ್ತಾ ಇದ್ದೀವಿ ಅಂದರೆ ಮೆಣಸಿನಕಾಯಿ ರಿಟರ್ನ್, ಮೆಣಸಿನಕಾಯಿ ರಿಟರ್ನ್. ಹೌದು, ಒಂದು ಒಂದು F D F D fixed deposit ಒಂದು ಮಾತಾಡೋಣ, ಇನ್ನೊಂದು ಮ್ಯೂಚುವಲ್ ಫಂಡಿನ ಬಗ್ಗೆ ನಾವು ಮಾತಾಡೋಣ. ಏನಪ್ಪ ಏನಿಲ್ಲ ಎಲ್ಲ ಈ ಒಂದು ವಿಡಿಯೋದಲ್ಲಿ ನಮಗೆ ಗೊತ್ತಾಗತ್ತೆ. ನಾವು ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಎಲ್ಲಿಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡೋಣ. ಬನ್ನಿಗಾದರೆ ಈ ಒಂದು ಮೆಣಸಿನಕಾಯಿ ರಿಟರ್ನಲ್ಲಿ ನಿಮಗೆ welcome. ನಾವು ಇವಾಗ ಏನು ಮಾಡ್ತಾ ಇದ್ದೀವಿ ಅಂದರೆ ಫಿಕ್ಸ್ಡ್ ಡಿಪಾಸಿಟ್ನಲ್ಲಿ ಇಟ್ಟುಬಿಡ್ತೀವಿ ಅಂತ ತಿಳ್ಕೊಳ್ಳಿ. ಒಂದು ಲಕ್ಷನ ನಾವು ಇಟ್ಟುಬಿಟ್ಟೆ ಅಂತ ತಿಳ್ಕೊಳ್ಳಿ, ನಮಗೆ ಪರ್ಸೆಂಟೇಜ್ ಎಂಟು ಪರ್ಸೆಂಟೇಜ್ ಮತ್ತು ಏಳು ಪರ್ಸೆಂಟೇಜ್ ಸಿಗತ್ತೆ. ಓಕೆ, ಇದಕ್ಕೆ ಮತ್ತು ಇದಕ್ಕೆ ಕಂಪ್ಯಾರಿಸನ್ ಮಾಡಬಾರ್ದು, ಯಾಕಂದ್ರೆ ನಾವು ಬರೀ ಒಂದು ವಿಚಾರನ ಇಲ್ಲಿ ಇಡ್ತಾ ಇದ್ದೀವಿ. ಓಕೆ, ಡಿಸ್ಕ್ಲೇಮರ್. ಓಕೆ, ಬನ್ನಿ ಹಾಗಾದ್ರೆ ನಮ್ಮ ಒಂದು ವಿಚಾರದಲ್ಲಿ ನಾವೊಂದು ಇಲ್ಲಿ ಒಂದು ಇಡ್ತಾ ಇದ್ದೀವಿ. ಓಕೆ, ಒಂದು ಲಕ್ಷ ಐತೆ ಅಂತ ತಿಳ್ಕೊಳ್ಳಿ, ತಿಂಗಳ ನಮಗೆ ಬರುತ್ತೆ, ತಿಂಗಳಕ್ಕೆ ಮೂವತ್ತು ದಿನ. ಓಕೆ, ಮೂವತ್ತು ದಿನಕ್ಕೆ ನಮಗೆ ಬರ್ತಾ ಇರೋಂಥ ಒಂದು ಏಳ್ನೂರು ಆರುನೂರು ಎಂಟುನೂರು ಮಟ್ಟ ಬರುತ್ತೆ, ಏಳು ಪರ್ಸೆಂಟು ಎಂಟು ಪರ್ಸೆಂಟು ಬರುತ್ತೆ. ಓಕೆ, ಒಂದು ಲಕ್ಷಕ್ಕೆ. ಅದೇ ನಾವು ಈ ಒಂದು ಒಂದು ಲಕ್ಷದ ಅದೇ ಒಂದು ಲಕ್ಷ ನಾವು ಇವಾಗ ಎಷ್ಟು ಆಗ್ತಾ ಇದೆ ಮ್ಯೂಚುವಲ್ ಫಂಡ್ನಲ್ಲಿ ಎನ್ ಎ ವಿ ಎಷ್ಟಿದೆ, ಹತ್ತು ಎನ್ ಎ ವಿ ಮೂವತ್ತು ಎನ್ ಎ ವಿ ಇರ್ಬೋದು. ಅಲ್ಲಿ ಹೋಗಿ ನಾವು ಇಟ್ಟಿದ್ರೆ ಅಂತ ತಿಳ್ಕೊಳ್ಳಿ, ದಿನನಿತ್ಯ ದಿನನಿತ್ಯ ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗ್ತಿರತ್ತೆ. ಆದರೂ ಕೂಡ ಒಂದು ಮ್ಯೂಚುವಲ್ ಫಂಡಿನ ಮ್ಯಾನೇಜರ್ ಏನಂತಾನೆ, ನಮಗೆ ಒಂದು ಪರ್ಸೆಂಟೇಜ್ ತೊಗೊಂಡವ, ಚಾರ್ಜಸ್ ತೊಗೊಂಡವ, ನಮಗೆ ಜಲ್ದಿ ರಿಟರ್ನ್ ಕೊಡ್ತಾನೆ. ಓಕೆ, ಇಲ್ಲಿ fixed deposit ಇಲ್ಲ, ನಾವು ಯಾವಾಗ ಬೇಕೋ ಅವಾಗ ತಗೋಬೋದು, ಯಾವಾಗ ಬೇಕೋ ಅವಾಗ ಮತ್ತೆ ಇನ್ವೆಸ್ಟ್ ಮಾಡ್ಬೋದು. ಒಂದು ಲಕ್ಷ ಆಗಲಿ, ಎರಡು ಲಕ್ಷ ಆಗಲಿ, ಮೂರು ಲಕ್ಷ ಆಗಲಿ, ಇದರಲ್ಲಿನೂ ಕೂಡ ಎಫ್ ಡಿ ಅಲ್ಲಿನೂ ಕೂಡ ನಾವು ಇನ್ವೆಸ್ಟ್ ಮಾಡ್ಬೋದು, fixed deposit ಇನ್ವೆಸ್ಟ್ ಮಾಡ್ಬೋದು. ಆದರೆ ಫಿಕ್ಸ್ ರಿಟರ್ನ್ ಬರುತ್ತೆ, ತಿಂಗಳ ತಿಂಗಳ ಎಷ್ಟು ಬರುತ್ತೋ ಅಷ್ಟೇ ಇಲ್ಲೇ ರಿಟರ್ನ್ ಬರುತ್ತೆ. ಓಕೆ, ಮತ್ತು ಇಷ್ಟೇ ದಿನ ಅಂತೇಳಿ ಇಲ್ಲೇ ಎರಡು ವರ್ಷ, ಓಕೆ, ಒಂದು ಐದು ವರ್ಷ ಎಂಟು ವರ್ಷ ಹಂಗೆ ಹಂಗತೆ ಒಂದು ರೂಲ್ಸ್ ಇರುತ್ತೆ. ಓಕೆ, ಇಲ್ಲಿಲ್ಲ, ನೀವು ಯಾವಾಗಲೂ ತಗೋಬೋದು, ಯಾವಾಗಲೂ ಇಡ್ಕೋಬೋದು. ಹತ್ತು ವರ್ಷ ಆದಮೇಲೆ ತೆಗಿಬೋದು, ಹತ್ತು ಇಪ್ಪತ್ತು ವರ್ಷ ಆದಮೇಲೆ ತೆಗಿಬೋದು. ಇಲ್ಲೇ ಲಾಂಗ್ ಟರ್ಮ್ದಲ್ಲಿ ಜಾಸ್ತಿ ರಿಟರ್ನ್ ಸಿಗತ್ತೆ, ಇಲ್ಲೇ ರಿಟರ್ನ್ ಸಿಗೋದಿಲ್ಲ. ಲಾಂಗ್ ಟರ್ಮ್ದಲ್ಲಿ ರಿಟರ್ನ್ ಸಿಗೋದಿಲ್ಲ. ಲಾಂಗ್ ಟರ್ಮ್ ಅಂದರೆ ಒಂದು ಐದು ವರ್ಷ ಮತ್ತು ಒಂದು ವರ್ಷದ ಮೇಲೆ ಏನು ಇಲ್ಲಿ ರಿಟರ್ನ್ ಜಾಸ್ತಿ ಸಿಗುತ್ತೆ. ಎಫ್ ಡಿಯಲ್ಲಿ ನಮಗೆ ರಿಟರ್ನ್, ಎಫ್ ಡಿ ಅಲ್ಲ, ಮ್ಯೂಚುವಲ್ ಫಂಡ್ನಲ್ಲಿ ನಮಗೆ ರಿಟರ್ನ್ ಜಾಸ್ತಿ ಸಿಗುತ್ತೆ. ಓಕೆ, ಇಲ್ಲಿ ಎಫ್ ಡಿಯಲ್ಲಿ fixed deposit. ಓಕೆ, ಇಲ್ಲಿ ತಿಂಗಳ ನಮಗೆ ಎಷ್ಟು ಬರ್ತಾ ಇದೆ, ಏಳ್ನೂರು ಬರ್ತಾ ಇದೆಯಲ್ಲ, ಏಳ್ನೂರೇ ಬರುತ್ತೆ, ಏಳ್ನೂರು ಬರುತ್ತೆ, ಏಳ್ನೂರು ಬರುತ್ತೆ. ಇದು ಇದು ಒಂಥರ ಅಮೇಜಿಂಗ್ ಅನ್ಸುತ್ತೆ ನೋಡಿ. ಇದು ಚಲೋ ಇಲ್ಲ ಅಂತ ನಾ ಹೇಳ್ತಾ ಇಲ್ಲ, ಇದನ್ನು ಚಲೋನೆ ಮಾತ್ರ ಇದನ್ನು ಚಲೋನೆ. ಹೆಂಗಪ್ಪ ಅಂದರೆ ಇದು ರಿಸ್ಕ್ ಇಲ್ಲ. ಓಕೆ, ಇಲ್ಲಿ ರಿಸ್ಕ್ ಇಲ್ಲ, ದಿನ ತಿಂಗಳ ಬರುವಂಥ ರಿಟರ್ನ್ ಒಂದೇ ಬರುತ್ತೆ, ರಿಸ್ಕ್ ಇಲ್ಲ. ಏನಿದ್ರು ಎಫ್ ಡಿಯಲ್ಲಿ ಬರುವಂಥ ಒಂದು ರಿಟರ್ನ್ ಏನಿದೆ ನಮಗೆ ಬರ್ತಾ ಇರುತ್ತೆ ತಿಂಗಳ ತಿಂಗಳ, ಆದರೆ ಇಲ್ಲಿ ರಿಸ್ಕ್ ಇಲ್ಲ. ಇಲ್ಲಿ ನಮಗೆ ರಿಸ್ಕ್ ಇದೆ, ಮೇಲ್ಗಡೆ ಹೋಗ್ತಾ ಇರುತ್ತೆ ಮಾರ್ಕೆಟು ಮತ್ತು ಕೆಳಗಡೆ ಬರ್ತಾ ಇರುತ್ತೆ ಮಾರ್ಕೆಟ್. ಮ್ಯೂಚುವಲ್ ಫಂಡ್ ಏನು ಮಾಡುತ್ತಂದರೆ ಒಂದು ಅವರಿಗೆ ನಾವು ಅಮೌಂಟ್ನ ಹಾಕಿ ನಮಗೆ ಎನ್ ವಿ ಕೊಡ್ತಿದ್ದಾರೆ ಅವರು. ಓಕೆ, ಎನ್ ಎ ವಿ unit ಕೊಡ್ತಿದ್ದಾರೆ ನಮಗೆ ಅವರು. ಎನ್ ಎ ವಿ ಎಷ್ಟು ಇವತ್ತು ಎಷ್ಟಿದೆ ಅದರ ಬಗ್ಗೆ ಒಂದು ಕ್ಯಾಲ್ಕುಲೇಷನ್ ಮಾಡಿ ನಮಗೆ ಯೂನಿಟ್ ಕೊಡ್ತಾರೆ. ಓಕೆ, ಒಂದು ಸಾವಿರ ಯೂನಿಟ್ ಆಗಿರ್ಬೋದು. ಓಕೆ, ಯೂನಿಟು ಮತ್ತೆ ಒಂದು ತಿಂಗಳ ಬಿಟ್ಟು ಎರಡು ತಿಂಗಳ ಬಿಟ್ಟು ಎನ್ ಎ ವಿ ಜಾಸ್ತಿ ಆಯ್ತು ಅಂತ ತಿಳ್ಕೊಳ್ಳಿ, ಒಂದು ಸಾವಿರಕ್ಕೆ ಒಂದು ಹದಿನೈದು ಕ್ಯಾಲ್ಕುಲೇಷನ್ ಮಾಡಿ ಎಷ್ಟು ರಿಟರ್ನ್ ಬರುತ್ತಂತ ನಿಮಗೆ ನಿಮಗೆ ಗೊತ್ತಾಗ್ಬಿಡತ್ತೆ. ಓಕೆ, ಇಷ್ಟು ನಮಗೆ ಎನ್ ಎ ವಿ ಕೊಡ್ತಾರೆ ಅವರು. ಇಲ್ಲೇ ಫಿಕ್ಸ್ ಡಿಪಾಸಿಟು ತಿಂಗಳ ತಿಂಗಳ ಎಷ್ಟು ಬರ್ತಾ ಇರ್ತೋ ಅಷ್ಟು. ಇಲ್ಲೇ ರಿಸ್ಕ್ ರಿಸ್ಕ್ ಅಂತೂ ಇಲ್ಲ, ಒಟ್ಟೆ ಇಲ್ಲ, ಒಟ್ಟು ಒಟ್ಟೆ ಇಲ್ಲ, ನಮ್ಮ ಒಂದು ರೊಕ್ಕ ಸೇಫ್ ಆಗಿರುತ್ತೆ. ಇಲ್ಲಿ ರಿಸ್ಕ್ ಕೂಡ ಇದೆ, ಆದರೂ ಕೂಡ ಅಷ್ಟೊಂದು ರಿಸ್ಕ್ ಇಲ್ಲ. ನಾವು ನೋಡ್ ಕೆಲಸ ಸರ್ಚೆ ಎಲ್ಲನೂ ಮ್ಯೂಚುವಲ್ ಫಂಡ್ ಮ್ಯೂಚುವಲ್ ಫಂಡ್ ಏನೋ ನಾವು ಎಲ್ಲನೂ ಡಿಕ್ಲೇರ್ ಸ್ಟಡಿ ಮಾಡಿ ಇಟ್ಟು ಇಟ್ಕೊಂಡ್ರೆ ಇಲ್ಲಿ ನಮಗೆ ರಿಟರ್ನ್ ಗ್ಯಾರಂಟಿ ಡಬಲ್ ಮತ್ತು ತ್ರಿಬಲ್ ಹಾಕೋ ಒಂದು ಚಾನ್ಸಸ್ ಇದೆ. ಇಲ್ಲೇ ಇಲ್ಲ, ತಿಂಗಳ ತಿಂಗಳ ಎಷ್ಟು ರಿಟರ್ನ್ ಬರ್ತಾ ಇರುತ್ತೋ ಅಷ್ಟೇ ರಿಟರ್ನ್ ಬರುತ್ತೆ. ಆದರೂ ಕೂಡ ಇಲ್ಲಿ ರಿಸ್ಕ್ ಇಲ್ಲ ನಮಗೆ, ನಾವು ಇಡ್ಬೋದು. ಓಕೆ, ಇಲ್ಲಿನೂ ಇಡ್ಬೋದು ಮತ್ತು ಇಲ್ಲಿನೂ ಇಡಬೇಕು, ಇಲ್ಲಿ ಇಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಓಕೆ, ಇಲ್ಲಿ ನಮಗೆ ರಿಟರ್ನ್ ಜಾಸ್ತಿ ಬರುತ್ತಲ್ಲ, ಅದಕ್ಕೆ ನಮಗೆ ಎಲ್ಲಿ ಹೋಗಬೇಕು? ಮೆಣಸಿನ್ಕಾಯಿ ರಿಟರ್ನ್ ಅಂದ್ಯಾ ನಾನು, ಮೆಣಸಿನ್ಕಾಯಿ ರಿಟರ್ನ್ ಎಲ್ಲಿ ನಮಗೆ ಸಿಗುತ್ತೋ ನಾವು ಅಲ್ಲೇ ಹೋಗಬೇಕು, ಇಲ್ಲಾಂದರೆ ಇಲ್ಲೇ ಹೋಗಬೇಕು ಅಷ್ಟೇ. ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದ್ರೆ ನಮಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಾವು ಒಂದು ಮೆಣಸಿನ್ಕಾಯಿ ರಿಟರ್ನ್ ಮುಂದೆ ತಂದಿಟ್ಟಿದ್ದೀನಿ, ನಮಗೆ ಇಲ್ಲಿ ಹೋಗಬೇಕು ಅಥವಾ ಇಲ್ಲಿ ಹೋಗಬೇಕು. ನೀವೇ ನೋಡಿ ನಮ್ಮ ಇಂಡಸ್ಟ್ರಿ ಎಷ್ಟು ಗ್ರೋ ಆಗ್ತಾ ಇದೆ, ಅದೇ ಥರ ನಮ್ಮ ಒಂದು ಮ್ಯೂಚುವಲ್ ಫಂಡು ಕೂಡ ಗ್ರೋ ಆಗ್ತಾ ಇದೆ. ಓಕೆ, ಕಳೆದಂತೂ ಬಂದಿಲ್ಲ ಚಾರ್ಟ್ ನಿಮಗೆ ನೋಡಿದ್ದೆ ನಾನು. ನಿಮಗೆ ಹೋಗಿ ನಮ್ಮ ಒಂದು ಚಾನಲ್ Sanju Ramakrishna ದಲ್ಲಿ ಒಳಗಡೆ ಹೋಗಿ ಚಾನಲ್ ಒಂದು how to earning money ಅಂತೇಳಿ ಒಂದು ಪ್ಲೇ ಲಿಸ್ಟೇ ಪ್ಲೇ ಲಿಸ್ಟ್ನ ಕ್ಲಿಕ್ ಮಾಡಿ ಅಲ್ಲಿ ನಿಮಗೆ ತೋರಿಸಿದ್ದೀನಿ ಎಷ್ಟು ಗ್ರೋ ಆಗಿದೆ. ಮತ್ತು ಒಂದು ನಾಲ್ಕೈದು ವಿಡಿಯೋನ ನಾನು ಬಿಟ್ಟಿದ್ದೀನಿ, ನಾನು ಇನ್ವೆಸ್ಟ್ ಮಾಡಿಲ್ಲ, ಎಷ್ಟು ನಮಗೆ ರಿಟರ್ನ್ ಬಂದಿಲ್ಲ ಅಂತೇಳಿ ಒಂದು ಒಂದು ವಿಡಿಯೋ ಬಿಟ್ಟಿದ್ದೀನಿ. ಮತ್ತು ನಮ್ಮ ಒಂದು Groww App ಹೇಗೆ ನಾವು ಓಪನ್ ಮಾಡಬೇಕಂತ ಅದು ಒಂದು ಕೂಡ ವಿಡಿಯೋನು ಬಿಟ್ಟಿದ್ದೀನಿ. ಮತ್ತು ಎನ್ ಎ ವಿ ಅಂದರೆ ಏನು, ಮತ್ತು ಎನ್ ಎ ವಿಯಿಂದ ಕ್ಯಾ ಯೂನಿಟ್ನ ನಾವು ಹೇಗೆ ಕ್ಯಾಲ್ಕುಲೇಷನ್ ಮಾಡಬೇಕಂತ ನಾನು ಅದನ್ನು ಕೂಡ ವಿಡಿಯೋ ಬಿಟ್ಟಿದ್ದೇನೆ. ಮತ್ತು ಮುಂದೆ ಬರೋವಂಥ ಒಂದು ವಿಡಿಯೋ ಮತ್ತು ಸ್ಟಾಕ್ ಮಾರ್ಕೆಟ್ ಬಗ್ಗೆನೂ ಕೂಡ ಬರುತ್ತೆ. ಒಂದೊಂದು ಒಂದೊಂದು ತಿಳ್ಕೊಂತ ತಿಳ್ಕೊಂತ ಮತ್ತೆ ನಾವು ತಿಳ್ಸೊಂತ ತಿಳ್ಸೊಂತ ಅಗದಿ ಅಮೇಜಿಂಗ್ ಒಂದು ವಿಡಿಯೋನ ಕೂಡ ಮಾಡ್ತಾ ಮಾಡ್ತಾ ಈ ಒಂದು ಮಿಕ್ಸರ್ ಮೆಣಸಿನ್ಕಾಯಿ ರಿಟರ್ನ್ಗೆ ನೀವು ಮಾಡಬೇಕಾಗಿದ್ದು ಒಂದು ಸಪೋರ್ಟು ಏನಪ್ಪ ಅಂದರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಾಮೆಂಟ್ ಮಾಡಬೇಕು ಮತ್ತು ಇದೇ ಥರ ಆಗಿ ಒಂದು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೆ ಬೇರೆ ವಿಡಿಯೋದಲ್ಲಿ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗೆ. ಇಲ್ಲಿ ನಮಗೆ ರಿಟರ್ನ್ ಕಮ್ಮಿ ಇಲ್ಲ, ಇಲ್ಲೂ ರಿಟರ್ನ್ ನಮಗೆ ಸಿಗ್ತಾ ಇರತ್ತೆ. ಆದರೆ fixed deposit ತಿಂಗಳಕ್ಕೆ ಮೂವತ್ತು ದಿನಕ್ಕೆ ಇಲ್ಲಿ ಹಾಗಿಲ್ಲ, ರಿಟರ್ನ್ ಬಂದ್ರೆ ಬರ್ಬೋದು, ಇಲ್ಲಾಂದ್ರೆ ಇಲ್ಲ. ಆದರೂ ಕೂಡ ನಮ್ಮ ಒಂದು ಇಂಡಸ್ಟ್ರಿ ಗ್ರೋ ಆಗುತ್ತೆ. ಅವಾಗ ಏನಿದೆ ಇಲ್ಲಿ ನಮಗೆ ರಿಟರ್ನ್ ಬಂದೇ ಬರುತ್ತೆ. ಗ್ಯಾರಂಟಿ ಇಲ್ಲಿ ಡಬಲ್ ಆಗ್ಬೋದು, ತ್ರಿಬಲ್ ಆಗೋದು ಗ್ಯಾರಂಟಿ ಇದೆ. ಓಕೆ, ನಾವು ಇಲ್ಲಿಂದ ನಾವು ಏನೇನೆಲ್ಲನೂ ಮಾಡ್ಬೋದು ಅಂತ ಮುಂದೆ ವಿಡಿಯೋನ ನಾವು ನೋಡ್ಬೋದು. ಬನ್ನಾಗದ ಸೆಕೆಂಡ್ ಸಿಗೋಣ. ರಿಟರ್ನ್ ಬಂದಾಗ ಏನಿದೆ ನಾವು ಒಂದು ಅಮೇಜಿಂಗ್ ಒಂದು ವಿಡಿಯೋನ ಮಾಡ್ತಾ ಇದೀವಿ. ಮತ್ತೆ ಸಿಗ್ತೀನಿ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗೆ. ಬಾಯ್ ಬಾಯ್ ಬಾಯ್.
ಓಕೆ, ನಾನು ಇನ್ನೊಂದು ಹೇಳೋದನ್ನ ಮರ್ತ್ಬಿಟ್ಟೆ ಈ ಒಂದು ವಿಡಿಯೋದಲ್ಲಿ. ನಾನು ಹೇಳಬೇಕಾಗಿದ್ದು ಏನಪ್ಪ ಅಂದರೆ, ಮ್ಯೂಚುವಲ್ ಫಂಡನ್ನ ಏನು ಕೆಲಸ ಮಾಡುತ್ತೆ, ಓಕೆ, ಎಫ್ ಡಿ ಮತ್ತು ಏನು ಕೆಲಸ ಮಾಡುತ್ತೆ ಅಂತ ನಾನು ಹೇಳೋದನ್ನ ಮರ್ತ್ಬಿಟ್ಟೆ. ಮೇನ್ ಅದೇ ಮೇನ್ ಪಾಯಿಂಟ್, ರೊಕ್ಕ ಬೇಕಂದರೆ ಕೆಲಸ ಮಾಡಲೇಬೇಕು, ಇಲ್ಲಾಂದರೆ ಯಾವುದು ರೊಕ್ಕ ಇಲ್ಲ, ಯಾವುದು ಚಿಲ್ಲರ ಕಾಸು ಇಲ್ಲ. ಬನ್ನಿ ಹಾಗಾದರೆ ಹೇಳ್ತಾ ಇದ್ದೀನಿ ಏನಪ್ಪ ಅಂದರೆ, ಈ ಒಂದು ಮ್ಯೂಚುವಲ್ ಫಂಡು ಓಕೆ ಆಲ್ರೆಡಿ ಒಂದು ವಿಡಿಯೋನ ನಾನು ನಮ್ಮ ಒಂದು ಯೂಟ್ಯೂಬ್ದಲ್ಲಿ ಒಂದು ಪ್ಲೇ ಲಿಸ್ಟ್ನಲ್ಲಿ ಹೋಗಿ ವಾಚ್ ಮಾಡಿ, ಅಲ್ಲಿ ಒಂದು ಆಲ್ರೆಡಿ ಬಿಟ್ಟಿದ್ದೇನೆ ಮ್ಯೂಚುವಲ್ ಫಂಡ್ ಏನು ಕೆಲಸ ಮಾಡುತ್ತೆ ಅಂತೇಳಿ. ಈಗೂ ಕೂಡ ಹೇಳ್ತಾ ಇದ್ದೀನಿ, ಮ್ಯೂಚುವಲ್ ಫಂಡ್ ಏನು ಕೆಲಸ ಮಾಡುತ್ತೆ ಅಂದರೆ, ಒಂದು ಸ್ಟಾಕ್ ಮಾರ್ಕೆಟ್ನಲ್ಲಿ ರಿಟರ್ನ್ ತೆಗಿತೈತಿ, ಇನ್ನೊಂದು ಕಂಪ್ನಿಗೆ ಲೋನ್ ಕೊಟ್ಟು ರಿಟರ್ನ್ ತೆಗಿತೈತಿ. Mutual fund manager mutual fund manager ಏನಿದೆ ರಿಟರ್ನ್ ತೆಗೆದು ಅವ ಅದರ್ ಕಂಪ್ನಿ ಮತ್ತು ಲೋನ್ ಮತ್ತು ಎಲ್ಲಾನು ಕೆಲಸ ಮಾಡಿ ಮತ್ತೆ ಸಾರಿ ರಿಟರ್ನ್ ತೆಗೆದು ಮತ್ತೆ ಆ ರಿಟರ್ನ್ ತೊಗೊಂಡು ಮತ್ತೆ ನಿಮಗೆ ರಿಟರ್ನ್ ಕೊಡ್ತಾನೆ. ಓಕೆ, ಈ ಒಂದು ಮ್ಯೂಚುವಲ್ ಫಂಡ್ ಕೆಲಸ ಮಾಡ್ತಾನೆ. ಓಕೆ, ಇಲ್ಲಿ ಒಂದು fixed deposit ಏನು ಕೆಲಸ ಮಾಡುತ್ತಂದರೆ, ಖುದ್ದಾಗಿ ಒಂದು ಕಂಪ್ನಿ ಇರುತ್ತೆ, ಅಲ್ಲಿ ಇನ್ವೆಸ್ಟ್ ಮಾಡಿ ಮತ್ತೆ ಅಲ್ಲಿ ರಿಟರ್ನ್ ತೆಗೆದು ನಮಗೆ ಮೂವತ್ತು ದಿನಕ್ಕೆ ರಿಟರ್ನ್ ಕೊಡುತ್ತೆ. ಓಕೆ, ಇಲ್ಲಿ ಹಾಗಿಲ್ಲ, ನಾಳೆ ಕೊಡ್ಬೋದು, ಆಚೆ ನಾಡ್ದನು ಕೊಡ್ಬೋದು, ಮೂರು ದಿನ ಆದ್ಮೇಲೆ ಕೊಡ್ಬೋದು, ತಿಂಗಳಕ್ಕೂ ಕೊಡ್ಬೋದು. ಇಲ್ಲಿ ಒಂದು ಮ್ಯೂಚುವಲ್ ಫಂಡನ್ನ ರಿಟರ್ನ್ ಇದು. ಓಕೆ, ನಿಮ್ಮ ಮತ್ತೆ ಮ್ಯೂಚುವಲ್ ಫಂಡ್ ರಿಟರ್ನ್ ಏನು ಬಂದಿರುತ್ತೆ ನೋಡಿ, ಅದನ್ನು ಕೂಡ ಇನ್ವೆಸ್ಟ್ ಮಾಡಿ ಮತ್ತೆ ಅದರ ಮ್ಯಾಗೆ ಏನಿವೆ ಅಂತ ತೆಗೆದು ಮತ್ತೆ ನಮಗೆ ರಿಟರ್ನ್ ಕೊಡ್ತಾನೆ. ಈಗಿದೆ ಒಂದು ಮ್ಯೂಚುವಲ್ ಫಂಡು. ಓಕೆ, ಈ ಥರ ಒಂದು ಮ್ಯೂಚುವಲ್ ಫಂಡನ್ನ ಕೆಲಸ ಮಾಡ್ತಾರೆ. ಓಕೆ, ಇಲ್ಲಿ ಫಿಕ್ಸ್ಡ್ ಡಿಪಾಸಿಟ್ನು ಕೂಡ ಆ ಥರ ಒಂದು ಕೆಲಸ ಮಾಡ್ತಾರೆ. ಓಕೆ, ಇಲ್ಲಿ ನಮಗೆ ಜಾಸ್ತಿ ಯಾವುದು ರಿಟರ್ನ್ ಕೊಡುತ್ತಂತ ನೀವು ಒಂದು ಹೇಳಬೇಕು, ನಮಗೆ ಒಂದು ಕಾಮೆಂಟ್ ಮಾಡಿ, ನಮಗೆ ತಿಳಿಯೋಂಗೆ ನಿಮ್ಮ ಒಂದು ಕಾಮೆಂಟ್ ಸಿಕ್ಕರೆ ನಮಗೆ ಗೊತ್ತಾಗತ್ತೆ ಮತ್ತು ನಾವು ಯಾವ ಥರ ಒಂದು ವಿಡಿಯೋನ ಕ್ರಿಯೇಟ್ ಮಾಡಬೇಕಂತೇಳಿ. ಬನ್ನಿಗಾದರೆ ಇದೇ ಥರ ಒಂದು ಅಮೇಜಿಂಗ್ ಫ್ಯಾಕ್ಟಿಗಾಗಿ ಮತ್ತು ಸೆಕೆಂಡ್ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ಮಿಸ್ಸಿಂಗ್ ಕೈ ರಿಟರ್ನ್ ನಮಗೆ ಗೊತ್ತಾಗಿರ್ಬೋದು ಎಲ್ಲಿ ನಮಗೆ ಜಾಸ್ತಿ ರಿಟರ್ನ್ ಸಿಗತ್ತಂತೇಳಿ. ಬನ್ನಿಗಾದರೆ ಸಿಗ್ತೇನೆ ಬೇರೆ ವಿಡಿಯೋದಲ್ಲಿ.